Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವಿವಾಗ ಲೋಡಿಂಗ್ ಪಾಯಿಂಟಲ್ಲಿ ಬಂದಿದ್ದೀವಿ. ಇದು ಮಹೋಬಾ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಬಟಾಣಿ ಲೋಡ್ಗೆ ಫ್ಯಾಕ್ಟ್ರಿ ಒಳಗಡೆ ಎಂಟುವರೆಗೆನೆ ಗಾಡಿ ಲೋಡಿಂಗಿಗೆ ಒಳಗಡೆ ತೊಗೊತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಟೈಮ್ ಇವಾಗ ಇನ್ನೂ ಆರೂವರೆ. ಬೆಳಗ್ಗೆನೆ ಅನ್ನ ಸಾಂಬಾರು ಮಾಡ್ತಾ ಇದ್ದೀವಿ ಅಡುಗೆನ. ಒಳಗಡೆ ಹೋದ್ರೆ ಟೈಮ್ ಸಿಗಲ್ಲ, ಮತ್ತೆ ಲೋಡ್ ಆದಮೇಲೆ ಹಗ್ಗ ಟಾರ್ಪಲ್ ಹಾಕಬೇಕು, ಟೈಮ್ ಸಿಗಲ್ಲ. ಅದಕ್ಕೋಸ್ಕರ ಬೆಳಗ್ಗೆನೆ ಅನ್ನ ಸಾಂಬಾರು ಮಾಡ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಹುಳಿ ಸಾಂಬಾರು ಮಾಡೋದಕ್ಕೋಸ್ಕರ ಆಲೂಗೆಡ್ಡೆ, ಬದನೆಕಾಯಿ, ಮೂಲಂಗಿ, ಹಸಿ ಮಟರು, ಬಟಾಣಿ ಅಲ್ಲಿದೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸಾಸಿವೆ ಮಾಡ್ತೀನಿ ನೋಡಿ. ಎಣ್ಣೆ ಹಾಕಿ ಫಸ್ಟು. ಎಣ್ಣೆ ಸ್ವಲ್ಪ ಕಾಯತನಕ ವೆಯ್ಟ್ ಮಾಡಿ. ಅಷ್ಟು ಸಾಸಿವೆ ಹಾಕಿ, ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕಿ. ಜೀರಿಗೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡಿ. ಸ್ವಲ್ಪ ಮೆಣಸಿನ್ಕಾಯಿ ರೋಸ್ಟ್ ಆಗಲಿ. ರೋಸ್ಟ್ ಆದಮೇಲೆ ಮತ್ತೆ ಈರುಳ್ಳಿ ಹಾಕಿ. ಚೆನ್ನಾಗಿ ಕಾದು ರೋಸ್ಟ್ ಆಗಬೇಕು. ಸ್ವಲ್ಪ ಕರಿಬೇವು ಹಾಕಿ, ಮತ್ತು ಬೆಳ್ಳುಳ್ಳಿ ಹಾಕಿ. ರೋಸ್ಟ್ ಮಾಡಿ ಬೆಳ್ಳುಳ್ಳಿ ಆಗೋ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರೋಸ್ಟ್ ಆಗಿದೆ. ಮತ್ತೆ ಟೊಮೊಟೊ ಹಾಕ್ತಾ ಇದ್ದೀನಿ. ಟೊಮೊಟೊ ಎಲ್ಲ ರೋಸ್ಟ್ ಆಗಿದೆ ಚೆನ್ನಾಗಿ. ಇವಾಗ ತರಕಾರಿ ಹಾಕ್ತಾ ಇದ್ದೀನಿ. ಆಲೂಗೆಡ್ಡೆ ಮತ್ತೆ ಬದನೆಕಾಯಿ, ಮೂಲಂಗಿ ತರಕಾರಿ ಹಾಕ್ತಾ ಇದ್ದೀನಿ. ತರಕಾರಿ ಹಾಕಿದ್ದೀನಿ, ಎಲ್ಲ ಕ್ಲೀನಾಗಿ ಕಲಸಿ ಎಣ್ಣೆಯಲ್ಲಿ ಎಲ್ಲ ಮಿಕ್ಸ್ ಆಗಲಿ.
ರುಚಿಗೆ ತಕ್ಕನಂತೆ ಸ್ವಲ್ಪ ಖಾರದ ಪುಡಿ ಹಾಕಿ, ಮತ್ತೆ ಮಸಾಲೆ, ಧನಿಯಾ ಪೌಡ್ರು ಧನಿಯಾ ಪೌಡ್ರ್ ಹಾಕಿ ಒಂದು ಎರಡು ಸ್ಪೂನ್ ಅಷ್ಟು.
ಧನಿಯಾ ಪೌ
ಒಂದು ಎರಡು ಸ್ಪೂನ್ ಹಾಕಿ, ಮತ್ತೆ ಗರಂ ಮಸಾಲ ಹಾಕಿ ಸ್ವಲ್ಪ. ಮಸಾಲೆ ಹಾಕ್ಬೇಕೇನಣ್ಣ ಇನ್ನೊಂದು ಸ್ವಲ್ಪ?
ಹಾ ಏ ಸಾಕು ಸಾಕು, ನೋಡ್ಕೊಂಡು ಹಾಕೊಳ್ಳೋಣ.
ಮಸಾಲೆ ಹಾಕ್ಬೇಕಾ? ಇಲ್ಲಣ್ಣ, ಆಗಲ್ಲ ಅನ್ಸುತ್ತೆ ಮೋಸ್ಟ್ಲಿ. ನಾನು ರುಚಿಗೆ ತಕ್ಕಂಗೆ ಸ್ವಲ್ಪ ಉಪ್ಪು ಹಾಕಿ, ಅಂದ್ರೆ ಜಾಸ್ತಿ ಹಾಕಕ್ ಹೋಗಬೇಡಿ, ತಿನ್ನಕ್ಕಾಗೋದಿಲ್ಲ. ಸಾಂಬಾರ್ ರೆಡಿ ಆಗಿದೆ ಫ್ರೆಂಡ್ಸ್. ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಸ್ನೇಹಿತರೆ, ಫೈನಲಿ ಅನ್ನ ಸಾಂಬಾರು ರೆಡಿಯಾಗಿದೆ. ಊಟ ಮಾಡ್ತೀವಿ ಇವಾಗ. ಲೋಡಿಂಗಿಗೆ ಒಳಗಡೆ ಕರೀತಾರೆ, ಅದಕ್ಕೋಸ್ಕರ ಎಂಟೂವರೆ ಆಯಿತು, ಇವಾಗಲೇ ಊಟ ಮಾಡ್ಕೊಬಿಡ್ತೀವಿ ನಾವು. ಇವತ್ತು ಟಿಫನ್ ಇಲ್ಲ, ಅನ್ನ ಸಾಂಬಾರು ಡೈರೆಕ್ಟ್ ಊಟ ಒಂದೇ ಸತಿ.
ಮೂಲಂಗಿನೇ ಕಾಣ್ತಾವ, ಆಲೂಗಡ್ಡೆ ಕಾಣೋದಿಲ್ಲ.
ಎಲ್ಲ ಚೆನ್ನಾಗಿ ರೋಸ್ಟ್ ಆಗ್ಬಿಡ, ಬೆಂದೋಗ್ಬಿಟ್ಟವೆ.
ನೀರು ಕಮ್ಮಿ ಇಕ್ಬೇಕಾಯ್ತೇನೋ ಅನ್ಸುತ್ತಪ್ಪ ನನಗೆ ಯಾಕೋ.
ಸ್ನೇಹಿತರೆ, ಟೈಮ್ ಒಂಬತ್ತು ಗಂಟೆ ಆಗಿದೆ. ಫಾಗ್ ನೋಡಿ ಹೆಂಗ್ ಬೀಳ್ತಾ ಇದೆ. ಒಂಬತ್ತು ಗಂಟೆಗೂ ಹೆಡ್ಲೈಟ್ ಹಾಕೊಂಡು ಗಾಡಿ ಓಡಿಸ್ಬೇಕು, ಆ ಥರ ಬೀಳ್ತಾ ಇದೆ. ಪೂಜಾ ದಾಲ್ ಮಿಲ್ ಅಂತ ಹೇಳ್ಬಿಟ್ಟು ಇದು ಫ್ಯಾಕ್ಟ್ರಿ. ಕಡಲೆ ಬಟಾಣಿ ಲೋಡಿಂಗಿಗೆ ಬಂದಿದ್ದೀವಿ ಫ್ರೆಂಡ್ಸು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದವ್ರು ನಾವು ಇಲ್ಲಿ ಲೋಡಿಂಗ್ ಪಾಯಿಂಟ್ಗೆ, ಮಹೋಬದಾಗೆ ಪೂಜಾ ದಾಲ್ ಮಿಲ್ಗೆ. ಇವಾಗ ಸಾಯಂಕಾಲ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಲೋಡಿಂಗಿಗೆ ಬಿಟ್ಕೊಂಡಿದ್ದಾನೆ ಒಳಗಡೆಗೆ. ಹನ್ನೆರಡು ಅವರ್ ಇಲ್ಲೇ ಆಗೋಯ್ತು ಲೋಡಿಂಗ್ ಪಾಯಿಂಟ್ ಹತ್ರ.
ಫ್ರೆಂಡ್ಸು, ಮೂವತ್ತು ಕೆ ಜಿ ಪ್ಯಾಕೆಟು ಒಂದು ಸಾವಿರ ಬ್ಯಾಗ್ ಇವು ಮೂವತ್ತು ಟನ್ಗೆ. ಆರೂವರೆಗೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಿದ್ದ ಗಾಡಿ ಆರೂವರೆಗೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಫ್ರೆಶ್ ಬಟಾಣಿ ಮೆಷಿನಿಂದ ಹಂಗೆ ಪ್ಯಾಕಿಂಗ್ ಆಗ್ಬಿಟ್ಟು ಪ್ಯಾಕಿಂಗ್ ಆಗ್ತಾ ಇರೋನೆ. ಹೊಸ ಚೀಲಗಳು ಲೋಡ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಬಿಸಿನೀರು ಕುಡಿಯೋಣ, ಫ್ಲಾಸ್ಕಿಗೆ ಹಾಕು ರಾಜಾ ಬಿಸಿನೀರು, ಚಳಿ ಜಾಸ್ತಿ ಆಯ್ತಲ್ಲ ಅದಕ್ಕೆ. ಫ್ಲಾಸ್ಕಿಗೆ ಹಾಕೊಂಡಿಟ್ರೆ ಬಿಸಿ ಇರ್ತವೆ, ಯಾವಾಗ ಬೇಕಾದ್ರೂ ಕುಡಿಬೋದು. ತುಂಬ ಹಾಕ್ಬೇಡ, ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕು. ಊಟ ಮಾಡೋಣ, ಅನ್ನ ಹಾಕು ರಾಜಾ. ನಾಲ್ಕು ಕಟ್ಟಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಅವ್ರು ನಿಲ್ಸ್ಬಿಟ್ಟು ಅವರು ಊಟಕ್ಕೆನ. ನೇನು ರಾತ್ರಿ ಇವತ್ತು ಇಲ್ಲೇ ಆಲ್ಟು, ಊಟ ಮಾಡಿ ಮಲ್ಗೋದು ಅಷ್ಟೇ ಕೆಲಸ. ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೆ ಲೋಡಿಂಗ್.
ನೈಟ್ ಮಾಡ್ತಾರೆ, ಬೆಳಗ್ಗೆ ಬಿಟ್ಟು.
ಅದೇ ನೈಟ್ ಮಾಡ್ತಾರೆ, ಬೆಳಗ್ಗೆ ಬಿಲ್ ಕೊಡ್ತಾರೆ.
ಹ್ಮ್ ಇಷ್ಟೇ ಮಾಡೋದು.
ಅದೇ ನೈಟ್ ನೈಟ್ ಹಗ್ಗ ಟಾರ್ಪಲ್ ಹಾಕೊಂಡು ಹಾಕೊಳ್ಳೋಣ ಲೋಡ್ ಆದಮೇಲೆ ನೋಡೋಣ. ಸಾಕು ನನಗೆ,
ಇನ್ನು ಏನಾಗಲ್ಲ.
ಆಮೇಲೆ ತಿಂದರೆ ಬೇಕಾದ್ರೆ ಹಾಕೊಳ್ಳೋಣ. ಸಾಂಬಾರು ನೋಡು ಎಷ್ಟು ಮಾಡಿದ್ವಿ, ಎಲ್ಲ ಖಾಲಿ ಆಗದೆ ಆಗೋಯ್ತು. ಇಷ್ಟೊಂದು ಜಾಸ್ತಿ ಆಗ್ತೈತೆ ಜಾಸ್ತಿ ಆಗ್ತೈತೆ ಅಂತಿದ್ದೆ. ಹಾಂ, ಕರೆಕ್ಟಾಗಿ ಆಗುತ್ತೆ ಹೇಳಿ ಇವಾಗೆ.
ಖಾಲಿ ಯಾಕೆ
ಬೆಳಗ್ಗೆಗೆ ಬೇರೆ ಏನಾರು ಮಾಡೋಣ,
ಸಾಂಬಾರ್? ಬೆಳಗ್ಗೆ ಪಲಾವ್ ಮಾಡ್ಬೇಕು, ಪಲಾವ್ ಪಲಾವ್.
ಪಲಾವ ಏನಾದರೂ ಮಾಡೋಣ. ಪುಳಿಯೋಗರೆ ಐತೆ, ಪುಳಿಯೋಗರೆ ಪಾಕೆಟ್ ಐತೆ, ಪುಳಿಯೋಗರೆನೋ ಪಲಾವೋ ಸಾಕು ಬಿಡು, ಬೇಕಾದಾಗ ಹಾಕೊಂತೀನಿ.
ಬೇರೆ ಗಾಡಿಗೆ ಬಂದಿದ್ದೆ ಟ್ರಿಪ್, ಆ ಗಾಡಿ ಕ್ರಾಸಿಂಗ್ ಮಾಡ್ಕೊಂಡ್ ಬಂದಿದ್ದೆ.
ಹ್ಞೂ, ಯಾಕೆ ಏನಾಗಿತ್ತು ಗಾಡಿ?
ಗಾಡಿ ಅದು ಥರ್ಡ್ ಪಾರ್ಟಿ ಇನ್ಸೂರೆನ್ಸ್ ಇರೋದು, ಪರ್ಮಿಟ್ ಕೊಟ್ಟಿರ್ಲಿಲ್ಲ, ಆಲ್ ಇಂಡಿಯಾ ಪರ್ಮಿಟ್.
ಹ್ಞೂ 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 ಹ್ಞೂ
ಅದಕ್ಕೆ ಗಾಡಿ ನಿಲ್ಸಿದ್ರು. ಇವನ್ ಗಾಡಿ ನಿಂತೈತ್ ಬಿಡು ಅಂದ್ಬಿಟ್ಟು ಫುಲ್ಲ ಕುಡ್ದ್ಬಿಟ್ಟು ಏನೋ ಅವತ್ತು ರೋಡ್ಗೆ ಹೋಗಿದ್ದೀನಿ.
ಹ್ಞೂ
ಹಂಗ್ ಬಂದ್ರೆ ಹಂಗೆ ಮಾತಾಡ್ತಾನೆ ಓನರ್.
ಆರೂವರೆಗೆ ಸ್ಟಾರ್ಟ್ ಮಾಡಿದ್ದು, ಹನ್ನೆರಡು ಗಂಟೆ ಆಯಿತು ನೈಟು ಲೋಡ್ ಆಗಬೇಕಾದ್ರೆ. ಲೋಡಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಹಗ್ಗ ಟಾರ್ಪಲ್ ಹಾಕ್ಕೋಬೇಕು. ಇನ್ನೂ ಬೇಗನೆ ಲೋಡ್ ಆಗೋದು. ಎಲ್ಲ ಊಟಕ್ಕೆ ಹೋದವ್ರು ಬೇಗ ಬರಲಿಲ್ಲ, ಎಂಟು ಗಂಟೆಗೆ ಹೋದವರು ಹತ್ತು ಗಂಟೆಗೆ ಬಂದರು. ಅದಕ್ಕೋಸ್ಕರ ಲೇಟಾಗಿ ಹೋಗ್ಬಿಡ್ತು, ಹನ್ನೆರಡು ಗಂಟೆ ಆಗಿ ಹೋಗ್ಬಿಡ್ತು. ಹನ್ನೆರಡು ಗಂಟೆಗೆ ಲೋಡ್ ಆಯಿತು. ಹಗ್ಗ ಟಾರ್ಪಲ್ ಹಾಕೋ ಅಷ್ಟೊತ್ತಿಗೆ ಒಂದು ಗಂಟೆ ಆಯಿತು. ಹನ್ನೆರಡು ಗಂಟೆಯಿಂದ ಒಂದು ಗಂಟೆ. ಹೋಗಿ ಬಿಲ್ ಕೇಳ್ತೀನಿ, ಆಫೀಸಲ್ಲಿ ಕೊಟ್ಟರೆ ಹೊರಡ್ತೀನಿ ಇಲ್ಲಿಂದ ಬಿಲ್ ಇಸ್ಕೊಂಡು. ನೋಡೋಣ ಏನು ಹೇಳ್ತಾರೆ, ಬಿಲ್ ಕೇಳ್ತೀನಿ ಹೋಗಿ. ಹತ್ತು ಡಿಗ್ರಿ ಇದೆ ಟೆಂಪ್ರೇಚರ್ ಕೋಲ್ಡು, ಅದಕ್ಕೆ ನೋಡಿ ಟೆಂಪ್ರೇಚರ್ ಟೆನ್ ಡಿಗ್ರಿ ಇರೋದ್ರಿಂದ ಎಲ್ಲ ಬಿಸಿ ಕಾಯಿಸ್ತಾ ಇದ್ದಾರೆ ಬೆಂಕಿ ಹಾಕ್ಕೊಂಡು. ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಿಲ್ ಕೊಟ್ಟರು, ಬಿಲ್ ಇಸ್ಕೊಂಡು ಹೊರಡ್ತಾ ಇದ್ದೀನಿ ಇವಾಗ ಮಹೋಬಾಯಿಂದ.
ಹಾ.
ನೋಡಿ ಸ್ನೇಹಿತರೆ, ಕೈಗೆಲ್ಲ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಗಾಡಿ ಓಡಿಸ್ಬೇಕು. ಹತ್ತು ಡಿಗ್ರಿ ಇದೆ ಟೆಂಪ್ರೇಚರು. ಹೋಗ್ತಾ ಇದೀವಿ.
ಯು ಪಿ ಪಾಸ್ ಆಗ್ಬಿಟ್ಟು ಯು ಪಿಗೆ ಗುಡ್ ಬೈ ಹೇಳಿ ಮಧ್ಯಪ್ರದೇಶ್ಗೆ welcome ಮಾಡ್ತಾ ಇದೀವಿ. ಮಧ್ಯಪ್ರದೇಶ್ ಆರ್ ಟಿ ಒ ಬಾರ್ಡ್ರಿಗೆ ಬಂದ್ವಿ. ಕಾಟ ಮಾಡಿಸ್ಕೊಂಡು ಆರ್ ಟಿ ಒಗೆ ಹೋಗ್ಬಿಟ್ಟು ಬರ್ಬೇಕು. ಬಾರ್ಡ್ರ್ ಪಾಸ್ ಮಾಡ್ಬಿಟ್ಟು ಬಂದೆ, ಫಾಗ್ ಬೀಳ್ತಾ ಇದೆ. ಬಾರ್ಡ್ರ್ ಪಾಸ್ ಮಾಡಿ ಒಂದು ಹತ್ತು ಕಿಲೋಮೀಟ್ರ್ ಬಂದಿದ್ದೀನಿ, ರೋಡೇ ಕಾಣ್ತಾ ಇಲ್ಲ, ಫಾಗ್ ಬೀಳ್ತಾ ಇದೆ. ಇಪ್ಪತ್ತು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ಬಂದಿದ್ದೀನಿ. ಇಲ್ಲಿ ಟೋಲ್ ಗೇಟೇ ಸರಿಯಾಗಿ ಕಾಣ್ತಾ ಇಲ್ಲ. ಟೀ ಕುಡ್ಕೊಂಡು ಇಲ್ಲೆಲ್ಲ ಬೆಂಕಿ ಕಾಯಿಸ್ತಾ ಇದ್ದಾರೆ. ಬೆಂಕಿ ಕಾಯಿಸೋಣ ಸ್ವಲ್ಪ ಹೊತ್ತು ನಾವು. ಎಲ್ಲ ಚಳಿಗೆ ಬೆಂಕಿ ಕಾಯಿಸ್ತಾ ಇದ್ದಾರೆ. ಬಹುತ್ ಥಂಡಿ ಲಗ್ ರಹಾ ಹೈ ಭಯ್ಯ, ಫಾಗ್ ಜ್ಯಾದಾ ಗಿರ್ ರಹಾ ಹೈ, ರಸ್ತಾ ही नहीं दिख रहा है पीछे, मौसम बहुत खराब है. ನೋಡಿ, ರೋಡ್ ಏನು ಕಾಣ್ತಾ ಇಲ್ಲ. ಮೂರ್ ಗಾಡಿ ಹಿಂದೆ ಮುಂದೆ ಹಾಕೊಂಡು ಹೋಗ್ತಾ ಇದೀವಿ. ಫುಲ್ ಒಂದೊಂದ್ ಜಾಗದಲ್ಲಂತೂ ಪೂರ್ತಿ ಏನು ಕಾಣೋದೇ ಇಲ್ಲ, ಅಷ್ಟು ಬೀಳ್ತಾ ಇದೆ. ಇಲ್ಲಾದ್ರೂ ಇಷ್ಟು ಕಾಣ್ತಾ ಇದೆ ರೋಡು. ನೋಡಿ, ಗ್ಲಾಸಲ್ಲೆಲ್ಲ ನೀರು ಮಳೆ ತರ ಆಗುತ್ತೆ. ಮಳೆ ಬಂದ್ರೆ ಯಾವ ತರ ಆಗುತ್ತೋ ಆ ತರ ಆಗ್ತಾ ಇದೆ ಫಾಗ್ ಈ ಇಬ್ನಿ ಬೀಳ್ತಾ ಇರೋದಕ್ಕೆ. ಅದಕ್ಕೆ ವೈಪರ್ ಹಾಕೊಂಡ್ ಗಾಡಿ ಓಡಿಸ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ರಾತ್ರಿ ಒಂದೂವರೆಗೆ ಮಹೋಬ ಬಿಟ್ಟಿದ್ದು, ಇವಾಗ ಎಂಟು ಗಂಟೆ ಆಯ್ತು ಟೈಮು. ಸಾಗರ್ ಟೋಲ್ ಹತ್ರ ಬಂದಿದ್ದೀನಿ. ಸಾಗರ್ ಆರ್ ಟಿ ಒ ಸಿಕ್ಕಿದ್ದ, ಒಂದ್ ಸಾವಿರ ರೂಪಾಯಿ ತಗೊಂಡ ಅವನು. ಸಾಗರ್ ಟೋಲ್ ಹತ್ರ ಗ್ರೀಸ್ ಓಡಿಸ್ತಾ ಇದ್ದೀನಿ. ರಾತ್ರಿ ಅಂತೂ ಸಿಕ್ಕಾಪಟ್ಟೆ ಹಿಮ ಬೀಳ್ತಾ ಇತ್ತು, ಫಾಗು, ರೋಡೇ ಕಾಣ್ತಾ ಇರ್ಲಿಲ್ಲ. ತುಂಬಾ ಕಷ್ಟ ಆಯ್ತು ಬರಕ್ಕೆ. ಆ ರೋಡ್ ಕೆಲಸ ಬೇರೆ ನಡೀತಾ ಐತೆ, ಫೋರ್ ಲೈನ್ ಕೆಲಸ. ಗಾಡಿ ಪೂರ ಗಲೀಜಾಗೋಗ್ಬಿಡ್ತು, ಹಿಮ ಬೀಳ್ತೈತಲ್ಲ, ಅದ್ರ ನೀರ್ಗೆನೆ ಎಷ್ಟು ಗಲೀಜಾಗಿದೆ ಗಾಡಿ. ವಾಟರ್ ಸರ್ವಿಸ್ ಮಾಡಿಸ್ಬೇಕು. ತುಮಕೂರು ಬಂದ್ರೆ ವಾಟರ್ ಸರ್ವಿಸ್ ಮಾಡ್ಸೋಣ ತುಮಕೂರಲ್ಲಿ. ಎಷ್ಟು ಗಲೀಜಾಗ್ಬಿಟ್ಟಿದೆ ಗಾಡಿ ಅಪ್ಪ, ಬರೀ ಹಿಮ ಬೀಳೋದಕ್ಕೇನೆ ಒಳ್ಳೆ ಮಳೆ ಥರ ಬರ್ತಾ ನೀರು ನೀರಾಗ್ಬಿಟ್ಟಿದೆ ಹಿಮದ್ದು. ಫ್ರೆಂಡ್ಸು, ಪಾರ್ಟಿಗೆ ಫೋನ್ ಮಾಡಿದ್ದೆ, ಆ ಭಾನುವಾರ ಸೋಮವಾರ ಖಾಲಿ ಆಗಲ್ಲ ಅಂತ ಹೇಳಿದಾರೆ. ಭಾನುವಾರ ರಜೆ, ಸೋಮವಾರ ಹಬ್ಬ ಇರ್ಬೋದು ಸಂಕ್ರಾಂತಿ, ಅದಕ್ಕೆ ಆ, ಶನಿವಾರನೇ ಬಂದು ಖಾಲಿ ಮಾಡ್ತೀವಿ. ಎ ಪಿ ಎಂ ಸಿ ಎರಡು ಬೆಂಗಳೂರು, ರಾಮ್ಕುಮಾರ್ ಗುಪ್ತಾ ಅಂಡ್ ಕಂಪನಿ ಅಂತ ಹೇಳ್ಬಿಟ್ಟು ಎಂ ಜಿ ಕಾಂಪ್ಲೆಕ್ಸ್ ಅಲ್ಲಿ ಇದೆ ಅಂತ ಇದು. ಆ ಅಡ್ರೆಸ್ ನೋಡಿದೆ, ಆ ಪಾರ್ಟಿಗೆಲ್ಲ ಫೋನ್ ಮಾಡಿ ಮಾತಾಡಿದೀನಿ. ಅದಕ್ಕೆ ಶನಿವಾರ ಬಂದ್ಬಿಟ್ಟು ಎ ಪಿ ಎಂ ಸಿ ಎರಡಲ್ಲಿ ಖಾಲಿ ಮಾಡ್ತೀನಿ ಬೆಂಗಳೂರಲ್ಲಿ, ಯಶವಂತಪುರದಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಮುಂದಿನ ಜರ್ನಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ.